Hospital bill ಎಷ್ಟು? C-Section normal ಹೆಚ್ಚು ಕೇಳಿರೋದು.
ಅಷ್ಟೇ ಹೇಳಕ್ಕಾಗೋದು.
ಯಾವ ಹಾಸ್ಪಿಟಲ್? ನೀವು ಎಷ್ಟು ಕೆಜಿ ಇದ್ರಿ? ಡೆಲಿವರಿ ಹೆಂಗೈತೆ ಅಂತ ಹೇಳಲ್ಲಿ, ಎಷ್ಟೊಂದ್ ಜನ ಕೇಳ್ತಾವ್ರಲ್ಲ. Hi guys, welcome to Sachu Papu YouTube channel.
Hi guys, welcome to Sachu Papu YouTube channel.
ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ತುಂಬಾ ಜನ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾರೆ ಅಂತ ಕ್ವಶನ್ಗೆ ಉತ್ತರ ಸಮೇತ ಬಂದಿದ್ದೀವಿ. ಅಂಡ್ ಆ ಉತ್ತರನ ಪಾಪು ಕೊಡ್ತಾಳೆ, ಸಚ್ಚು ಕ್ವಶನ್ನ ಕೇಳ್ತಾರೆ.
ಆಕ್ಚುಲಿ ಏನಂದ್ರೆ, ತುಂಬಾ ಜನ ಫ್ರೀಕ್ವೆಂಟ್ಲಿ ಏನೇನ್ ಕ್ವಶನ್ಸ್ ಕೇಳಿದೀರಾ ಅಬೌಟ್ ಪ್ರೆಗ್ನೆನ್ಸಿ ಬಗ್ಗೆ, ಡೆಲಿವರಿ ಬಗ್ಗೆ, ಹಾಸ್ಪಿಟಲ್ ಬಗ್ಗೆ, ಬಿಲ್ ಎಷ್ಟಾಯ್ತು, ಅದು ಇದು ಅಂತ ಫ್ರೀಕ್ವೆಂಟ್ ಆಗಿ ರಿಪೀಟೆಡ್ಲಿ ಯಾವ್ಯಾವ ಕ್ವಶನ್ಸ್ ಬಂದಿದೆ ಆ ಕ್ವಶನ್ಸ್ನ ಚೂಸ್ ಮಾಡ್ಕೊಂಡು ಲಿಸ್ಟ್ ಹಾಕೊಂಡು ಬಂದಿದೀವಿ. ಇವಾಗ ತಡ ಮಾಡೋದು ಬೇಡ, ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾ,
ಚಂದಕ್ಕಿಂತ ಚಂದ
ವಿಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ. ಇದು ಆಲ್ರೆಡಿ ಎರಡನೇ ಸಲ ವಿಡಿಯೋ ಮಾಡ್ತಾ ಇರೋದು. ಅಳ್ತಾವಳಾಗ್ಲೆ.
ಹಿಂಗೆ ಅನ್ನೋ ಕರ್ಕೊಬ, ಇಲ್ಲೇ ಹೇಳ್ತೀನಿ. ಅವಳು ಇರ್ಲಿ ವಿಡಿಯೋದಲ್ಲಿ.
ಇವಳೇ ಮಾತಾಡ್ತಾಳೆ ಈಗ. ಡೆಲಿವರಿ ಹೆಂಗಾಯ್ತು ಏನು ಎಲ್ಲ.
ನಾನು ಹೆಂಗ್ ಬಂದೆ,
ಹಾ ಹೇಳಮ್ಮ, ಡೆಲಿವರಿ ಹೆಂಗಾಯ್ತು ಅಂತ ಹೇಳಲ್ಲಿ, ಎಷ್ಟೊಂದ್ ಜನ ಕೇಳ್ತಾವ್ರಲ್ಲ. ಹೇಳು, ಇಲ್ಲ ನಮ್ಗೆ ಹೇಳಕ್ ಬಿಡು. 1 ಅವರ್ ಮಲ್ಕೊಳಕ್ಕಾಗಲ್ಲ ನಿಂಗೆ?
ನಾನು ಮಲಗಿದ್ದೆ 1 ಅವರ್, ನೀವು ಯುಟಿಲೈಸ್ ಮಾಡ್ಕೊಳ್ಳಿಲ್ಲ.
ಆಯ್ತು ಬಿಡು, ಮಲ್ಬಿಡು.
ಸೊ ಫೈನಲಿ ಇವಾಗ ಸ್ವಲ್ಪ ಹೊತ್ತು ಮಲಗಿದ್ದಾಳೆ ಅವ್ಳು. ಮತ್ತೆ ಎದೋಳೋಷ್ಟರಲ್ಲಿ ಕ್ವಿಕ್ ಅಂತ ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿಬಿಡ್ತೀವಿ. So yeah, let start.
Yes, first question ತುಂಬಾ ರಿಪೀಟ್ ಆಗಿರೋದು, ಯಾವಾಗ ಡೆಲಿವರಿ ಆಯ್ತು?
ಯಾವಾಗ ಎಕ್ಸಾಕ್ಟಾಗಿ ಡೆಲಿವರಿ ಆಯಿತು ಅಂತ ಅಂದರೆ, ಜುಲೈ 24 ಡೆಲಿವರಿ ಆಗಿದ್ದು.
ಹೌದು, ಜುಲೈ 23ಗೆ ನಾವು ಹೋಗ್ಬಿಟ್ಟು ಅಡ್ಮಿಟ್ ಆದ್ವಿ.
Because end date ಅದೇ ಇದ್ದಿದ್ದು, ನಮಗೆ ಕೊಟ್ಟಿದ್ದು ಎಂಡ್ ಡೇಟು.
so
ಸೊ ಅದಾದಮೇಲೆ ನಮಗೆ ಡೆಲಿವರಿ ಆಗಿದ್ದು, ಪಾಪು ಬಂದಿದ್ದು ಬಂದು 24th.
ಹೌದು, 24th delivery ಆಯಿತು. ಅಂಡ್ ನೆಕ್ಸ್ಟ್ ಕ್ವಶನ್ ತುಂಬಾ ಜನ ಕೇಳಿರೋದು, C-Section normal, ಯಾಕೆ C-Section ಆಯ್ತು? Because ಒಂದ್ ವಿಡಿಯೋದಲ್ಲಿ ನಾವು C-Section ಅಂತ ಹೇಳಿದ್ವಿ ಅವಾಗ.
ಅದು ಕಮೆಂಟಲ್ಲಿ ಎಲ್ಲೋ ರಿಪ್ಲೈ ಮಾಡಿದ್ದು ಅನ್ಸುತ್ತೆ ಪ್ರಾಬಬ್ಲಿ.
ಹೌದು, ಯಾಕೆ ಅಂತ ಕೇಳಿದ್ದಾರೆ.
ಅಂಡ್ ಸೊ ಯಾಕೆ C-Section ಆಯಿತು ಅಂಡ್ ನನಗೆ ಆಗಿದ್ದು C-Section, normal delivery ಅಲ್ಲ. C-Section ಯಾಕಪ್ಪ ಆಯಿತು ಅಂತ ಅಂದರೆ, ನನ್ಗೆ ಅದೇ ಹೇಳ್ದಂಗೆ ಎಂಡ್ ಡೇಟ್ 23 ಇದ್ರು ನನ್ಗೆ ಯಾವುದೇ ರೀತಿ ವಾಟರ್ ಬ್ರೋಕ್ ಆಗಲಿ ಪೇಯ್ನ್ ಆಗಲಿ ಏನೂ ಕಾಣಿಸ್ಕೊಂಡಿರ್ಲಿಲ್ಲ. ನಾವು ತುಂಬ ವೆಯ್ಟ್ ಮಾಡಿದ್ವಿ, ಡಾಕ್ಟರು ತುಂಬ ವೆಯ್ಟ್ ಮಾಡಿದ್ರು. ಸೊ ಏನೂ ಕಾಣಿಸ್ಕೊಂಡೇ ಇರಲಿಲ್ಲ ನನಗೆ. ಅಂಡ್ ಕಾಣಿಸ್ಕೊಂಡಿರ್ಲಿಲ್ಲ ಅಂದ ತಕ್ಷಣ ಏನು C-Section ಮಾಡಲಿಲ್ಲ ಅವರು.
ಹೌದು, ಎಕ್ಸಾಕ್ಟ್ ಸೀನ್ ಏನಂದ್ರೆ 23rd ನಾವು ಹೋಗಿ ಅಡ್ಮಿಟ್ ಆದ್ವಿ.
ಅವರು
ಅಡ್ಮಿಟ್ ಆದ್ಮೇಲೆ ಎಲ್ಲ NST ಮಾಡಿದ್ರು, ಎಲ್ಲ ಏನೇನಿದೆ ಬ್ಲಡ್ ಮತ್ತೆ BP ಇವಳ್ದು ಮತ್ತೆ ಹಾರ್ಟ್ ಬೀಟ್ ಬೇಬಿದು ಇವಳ್ದು ಎಲ್ಲ ಚೆಕಪ್ ಆಯ್ತು. ಚೆಕಪ್ ಎಲ್ಲ ಆದ್ಮೇಲೆ ಸರಿ ಆಯ್ತು, ಅಡ್ಮಿಟ್ ಆಗೋಣ ಅಂತ ಹೇಳಿದ್ರು.
ಬಿಫೋರ್ 1-2 ಡೇಸ್ ಇಂದನೂ ಅವರು ಟ್ರ್ಯಾಕ್ ಅಲ್ಲೇ ನೋಡ್ತಾ ಇದ್ರು ನಂದು, ಹೆಂಗಾಗ್ತಿದೆ ಹೆಂಗ್ ನಡೀತಿದೆ ಅಂತ.
ಹೌದು, ಅಂದ್ರೆ ಮ್ಯಾಕ್ಸಿಮಮ್ ಒಂದು ಏನು ಪ್ರೆಗ್ನೆನ್ಸಿ ಏನಂತಾರದು, ಪ್ರೆಗ್ನೆನ್ಸಿ ಜರ್ನಿ ಏನಿದೆ ಅದು ಫುಲ್ ಕಂಪ್ಲೀಟ್ ಆಗಿತ್ತು ಇವಳಿಗೆ. 41 ವೀಕ್ಸ್ ಏನೋ ಇದೆ ಅಂತ ನೀನ್ ಹೇಳಿದ್ದೆ, ಕರೆಕ್ಟಾ?
ಸೊ ಕಂಪ್ಲೀಟ್ ಆಗಿತ್ತು.
ಸೊ ಫುಲ್ ಕಂಪ್ಲೀಟ್ ಆಗಿತ್ತು ಇವಳಿಗೆ. ಸೊ ನೆಕ್ಸ್ಟ್ ನಾವು ಅಡ್ವಾಂಟೇಜ್ ತಗೊಳಕ್ ಆಗಿರ್ಲಿಲ್ಲ.
ಹೌದು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಡಾಕ್ಟರು ತುಂಬಾನೇ ವೆಯ್ಟ್ ಮಾಡಿದ್ರು, ನಾರ್ಮಲ್ ಡೆಲಿವರಿ ಮಾಡಕ್ಕೆ ಟ್ರೈ ಕೂಡ ಮಾಡಿದ್ರು.
ಹೌದು
ಅಪ್ಪ ದೇವ್ರಂತ ಹೇಳ್ಬೋದು ಆಕ್ಚುಲಿ ನಮ್ಮ ಒಂದು ಆ ಸಿಚುಯೇಷನ್ ಅಲ್ಲಿ.
ಹೌದು,
because ನಾವು ಅಡ್ಮಿಟ್ ಆದ್ಮೇಲೆ ಅವರು ಮೆಡಿಸಿನ್ಸ್ ಕೊಟ್ರು, ಪೇನ್ ಬರೋ ತರ ಇಂಡ್ಯೂಸ್ ಮಾಡಿದ್ರು, ಎಲ್ಲಾ ಮಾಡಿದ್ರು ನನಗೆ ಪೇನೇ ಬರ್ಲಿಲ್ಲ.
ಪೇಯ್ನ್ ಬರಲಿಲ್ಲ. ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 50% ವರೆಗೂ ರೀಚ್ ಆಯ್ತು ಪೇನ್,
ನಂದು ಹಳೆ ವ್ಲಾಗ್ ಅಲ್ಲೆಲ್ಲ ಇಲ್ಲ, 80% 90% ವರ್ಗೂ ರೀಚ್ ಆಯ್ತು. ಬಟ್ ಅದು ಸ್ಟೇಬಲ್ ಆಗಿರ್ತಾ ಇರ್ಲಿಲ್ಲ, ಹಂಗೆ up and down up and down.
ಬಟ್ ಕಾನ್ಸ್ಟೆಂಟ್ ಆಗಿ.
ನನ್ಗೆ ಹೆಂಗ ಅನಿಸ್ತಿತ್ತು ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಪೇನ್ ಬರ್ತಾ ಇದೆ ಬರ್ತಾ ಇದೆ. ನನ್ ವ್ಲಾಗ್ಸ್ ಅಲ್ಲೆಲ್ಲ ನೀವು ಹಿಂದಿನ ವ್ಲಾಗ್ಸ್ ಅಲ್ಲೆಲ್ಲ ನೀವು ನೋಡಿದ್ರೆ ನಿಮಗ್ ಗೊತ್ತಾಗುತ್ತೆ ಯಾವ ತರ ಇದೆ ಅದು ಅಂತ.
ಹೌದು, ಡೆಲಿವರಿ ಲಾಕ್ಸ್ ಇದೆ, ಬೇಕಾದ್ರೆ ಅದರಲ್ಲೂ ನೋಡಿ.
ಹಾಸ್ಪಿಟ್ಲ್ ಅಲ್ಲೆಲ್ಲ ಪೇನ್ ಬರ್ತಾ ಇರ್ಲಿಲ್ಲ, ಏನು ಇಲ್ಲ. ಸೊ ಅವ್ರು ಕೊಟ್ಟಿರೋ ಮೆಡಿಸಿನ್ಸ್ಗೆ ಪೇನ್ ಬರ್ತಾ ಇತ್ತೆ ಹೊರತು ಆ ಪೇನ್ ಸ್ಟೇಬಲ್ ಆಗು ನಿಲ್ತಾ ಇರ್ಲಿಲ್ಲ. ನನ್ಗೆ ನಾರ್ಮಲ್ ಆಗಿ ಏನ್ ನ್ಯಾಚುರಲ್ ಪೇನ್ ಬರುತ್ತೆ ನನ್ಗದು ಬರ್ತಾ ಇರ್ಲಿಲ್ಲ. ಸೊ ಅವರು ಒಂದ್ ಕೊಟ್ರು, ಎರಡ್ ಕೊಟ್ರು, ವೆಯ್ಟ್ ಮಾಡಿದ್ರು. ಯೂಶಲಿ 12 ಅವರ್ಸ್ ಏನೋ 12 to 14 hours induce ಮಾಡಿ ವೆಯ್ಟ್ ಮಾಡಿಸ್ತಾರೆ, ಅಷ್ಟ್ರೊಳಗಡೆ ಬೇಬಿ ಬಂದ್ಬಿಡ್ಬೇಕಂತ ಆಚೆಗೆ. ಬಟ್ ನನ್ಗೆ ಏನ್ ಮಾಡಿದ್ರು, ಬೇಬಿ ಪೊಸಿಷನ್ಗೆ ಬರ್ತಾ ಇಲ್ಲ, ಮತ್ತೆ ನಂಗೆ ಪೇನ್ ಬರ್ತಾ ಇಲ್ಲ, ಸ್ವಲ್ಪ ಗ್ಯಾಪ್ ಇತ್ತು, ಬೇಬಿ ಹೆಡ್ ಸರಿಯಾಗಿ ಕೂತಿರ್ಲಿಲ್ಲ ಬಂದು.
ಹೌದು,
ತುಂಬಾ ಟ್ರೈ ಮಾಡಿದ್ರು, ಅದಾಗಿಲ್ಲ.
ಯಾಕೆ ಸಿ section ಆಯ್ತು ಅಂತ ಅಂದ್ರೆ this a reason.
Finally this is the reason.
So head position ಬಂದಿರಲಿಲ್ಲ,
ಬಂದಿರ್ಲಿಲ್ಲ. ಮಾರನೇ ಬೆಳಗ್ಗೆ ನಾವ್ ಆಕ್ಚುಲಿ ಹೋಗಿದ್ದು 23rd morning 8 o'clockಗೆ ಹೋಗಿದ್ವಿ, early morning. But next day 8 o'clock 10 o'clock ಆದ್ರೂ, 24th 10 o'clock ಆದ್ರೂ ಏನು ಇಂಪ್ರೂವ್ಮೆಂಟ್ ಇಲ್ಲ, ಬರೋ ತರಾನೇ ಇರ್ಲಿಲ್ಲ ಬೇಬಿ ಆಚೆ.
ಇಂಪ್ರೂವ್ಮೆಂಟ್ ಇರಲಿಲ್ಲ. ಸೊ Normal delivery ಫೇಲ್ ಆಯಿತು. ಸೊ ಅದಾದ್ಮೇಲೆ ಸಿ ಸೆಕ್ಷನ್ ಅಂತ ನಾವು ಡಿಸೈಡ್ ಮಾಡಿದ್ವಿ.
ಅವರು ಹೇಳಿದ್ರು ಡಾಕ್ಟರ್, ಇನ್ನೊಂದು ಇಂಡ್ಯೂಸ್ ಬೇಕಾದ್ರೆ ಕೊಡ್ತೀನಿ, ಅದು ನಿಮ್ ಚಾಯ್ಸ್ ಅಷ್ಟೇ, ನಾನ್ ರೆಕಮೆಂಡ್ ಮಾಡಲ್ಲ, ಆಲ್ರೆಡಿ 24 ಅವರ್ಸ್ ಆಗ್ಬಿಟ್ಟಿದೆ, ನಾನು ಇಷ್ಟೊಂದು ಟೈಮ್ ಯಾರಿಗೂ ಕೊಡಲ್ಲ, ಬೇಬಿದು ಏನಾದ್ರು ಸುಸ್ತಾಯ್ತು ನಿಮಗ್ ಸುಸ್ತಾಯ್ತು ಅಂದ್ರೆ ಎಮರ್ಜೆನ್ಸಿ ಆಗುತ್ತೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ.
ಹೌದು ಹೌದು, we are taken a call. ಅದು ಬಂದು ಸಿ ಸೆಕ್ಷನ್ ಅಂತ. ಸೊ ನಾವು ಒಪ್ಪಿಗೆ ಮಾಡಿ ಓಕೆ ಮಾಡಿದ್ವಿ. ಆಮೇಲೆ ಸಿ ಸೆಕ್ಷನ್ ಮಾಡಿದ್ರು. So after that baby and ಇವಳು ತುಂಬ ನಾರ್ಮಲ್ ಆಗಿ ಆರಾಮಾಗಿದ್ರು. ಸೊ ಅದು ಖುಷಿ ಆಯಿತು. ಇರ್ಲಿ. ಸೊ ಅಂಡ್ ನೆಕ್ಸ್ಟ್ ಕ್ವಶನ್ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು ಯಾವ ಮಗು ಅಂಡ್ ವೆಯ್ಟ್ ಎಷ್ಟು ಅಂತ. ಸೊ ಯಾವ ಮಗು ವೆಯ್ಟ್ ಎಷ್ಟು?
ಆಕ್ಚುಲಿ ಬೇಬಿದು ತುಂಬಾ ರಿವೀಲ್ ಮಾಡ್ಬಿಟ್ಟಿದೀವಿ ನಾವ್, ಇಂಥ ಮಗುನೇ ಆಗಿದೆ ಅಂತ.
ಹೆಣ್ಮಗು ಅಂತ.
ಬಟ್ ಸ್ಟಿಲ್ ತುಂಬಾ ಹೊಸ ಫಾಲೋವರ್ಸ್ ಗಳಿಗೆ ಕ್ವಶನ್ಸ್, ಯಾವ ಬೇಬಿ ಯಾವ ಬೇಬಿ ಅಂತ.
ಹೌದು, ನಮ್ಮ ಹೊಸ ಫಾಲೋವರ್ಸು ಅಥವಾ
ಸೊ ನಮಗಾಗಿರೋದು ಗರ್ಲ್ ಬೇಬಿ, ಮಹಾಲಕ್ಷ್ಮಿ ಬಂದಂಗ್ ಬಂದಿದ್ದಾಳೆ ನಮ್ಮ ಮನೆಗೆ.
ಹೌದು near Varamahalakshmi ಟೈಮಲ್ಲೇ ಅಂಡ್ ಗಣೇಶ ಹಬ್ಬ, ಗೌರಿ ಹಬ್ಬ ಇದೆಲ್ಲ ಬಂತು ಅವಳು ಬಂದ್ಮೇಲೆ.
ಸೊ girl baby
ಸೊ ಲೈಕ್ ನಾವು ಹೆಣ್ಮಗುನೇ ಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಬೇಕೇ ಬೇಕು ನಮ್ಗೆ.
ತುಂಬಾ ಬೇಕು, ಬೇಕು, ಬೇಕು ಅನ್ನೋ ತರ.
ಅಂತ ನಾವು ತುಂಬಾ ಇದ್ ಮಾಡಿದ್ವಿ. ದೇವ್ರಿಗೆಲ್ಲ ಹರಕೆ ಕಟ್ಕೊಂಡಿದ್ವಿ. ಇನ್ನ ಹರಕೆಗಳು ತೀರಿಸ್ಬೇಕು ಆಕ್ಚುಲಿ. ಅಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ ಅಂತ ಎಲ್ಲ ಅನ್ಕೊಂಡಿದ್ವಿ.
We are strong.
ಇವಳೇನ್ ಕಟ್ಕೊಂಡಿರ್ಲಿಲ್ಲ actually. For the first time ನಾನ್ ಕಟ್ಕೊಂಡಿದೀನಿ.
ಹೌದು, ನನಗೆ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ನನಗೆ ಒಂಥರ ಸಿಕ್ಸ್ತ್ ಸೆನ್ಸ್ ತರ, ಏ ನಮ್ಗೆ ಅದೇ ಆಗೋದು ಬಿಡು.
ಸೊ ಲೈಫಲ್ಲಿ ನಾನು ಬೇರೆ ಯಾವ್ದಕ್ಕೂ ಬೇಡಿದ್ದಿಲ್ಲ.
ನೀವು ನಂಬಲ್ಲ, ನಾನು ಫಸ್ಟ್ ಟೈಮ್ ನಿಮ್ಗೆ ರಿವೀಲ್ ಮಾಡಿದಾಗ ಪ್ರೆಗ್ನೆನ್ಸಿ ಅಂತ, ಅದ್ರಲ್ಲೂ ಗರ್ಲ್ ಬೇಬಿದೇನೆ ಡ್ರೆಸ್ ತಂದಿರೋದು.
ಹಾ ಹೌದು,
ನಾವು ಶಾಪಿಂಗ್ ಮಾಡಿರೋದು ಕಂಪ್ಲೀಟ್
ನಾವು ಫಸ್ಟ್ ಡ್ರೆಸ್ ತಂದಿರೋದು ಗರ್ಲ್ ಬೇಬಿ ಇದೆ, ಆಗಿರೋದು ಗರ್ಲ್ ಬೇಬಿ. ಮತ್ತೆ ನಾವು ಆಲ್ಮೋಸ್ಟ್ ಮೈಂಡ್
ಶಾಪಿಂಗ್ ಎಲ್ಲ ಮಾಡಿರೋದು ಗರ್ಲ್ ಬೇಬಿ. ಅಂಡ್ ಹೆಸರೆಲ್ಲ ನಾವು ಹುಡ್ಕೋವಾಗ ಯಾವ ಹೆಸರು ಹೇಳೋಣ, ಅದೆಲ್ಲಾನು ಗರ್ಲ್ ಬೇಬಿ ಇದೆ.
ಹಾ ಬಾಯ್ದು ಹುಡ್ಕೇ ಇಲ್ಲ ಆಕ್ಚುಲಿ ಲಿಟ್ರಲಿ. ನಾವು ಅದೊಂಥರ ಕೋಇನ್ಸಿಡೆನ್ಸ್, ನಾವೇನ್ ಅನ್ಕೊಂತೀವಿ ಅದು ಆದಾಗ ಅದು ಆಗೋ ಖುಷಿನೇ ಬೇರೆ, ಮಿರಾಕಲ್ ತರ.
ಮೆಡಿಕಲ್ ಮಿರಾಕಲ್ ಅನ್ನೋ ತರ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡಿರೋದಕ್ಕೆ ನಮ್ಗೆ ಗೊತ್ತಾಗಿದ್ದು ಗರ್ಲ್ ಬೇಬಿನೇ ಆಗಿರೋದು. ಅಂಡ್ ಅದ್ರ weight ಬಂದು 2.8 something, 3 ಒಳಗಡೆ, 3 kg ಒಳಗಡೆ ಬೇಬಿ ಇದ್ದಿದ್ದು.
Weight around 3 kg, around 3 kg is okay. ನೆಕ್ಸ್ಟ್ ಕ್ವಶನ್ ಬಂದು ಯಾವ ಹಾಸ್ಪಿಟಲ್ ಅಂಡ್ ಎಲ್ಲಿರೋದು?
ಓಕೆ, ಹಾಸ್ಪಿಟಲ್ ಬಂದು ಶಿವಂ ಹಾಸ್ಪಿಟಲ್ ಅಂತ ಬಸವೇಶ್ವರ್ ನಗರಲ್ಲಿ ಇರೋದು.
ಹೌದು, so Shivam mother and child care ಅಂತ.
child care ಅಂತ.
ಆ ಶಿವಮ್ ಅನ್ನೋ ಹೆಸರಲ್ಲೇ ಒಂಥರ ಪವರ್ ಇದೆ ಅಂಡ್ ಏನೋ ಒಂದು ಪಾಸಿಟಿವ್ ಸ್ಟ್ರೆಂತ್ ಇದೆ.
ಪವರ್ ಪಾಸಿಟಿವ್ ಇದೆ.
ಆ ಹೆಸರು ಜೊತೆಗೆ ನಮಗೂ ಆಕ್ಚುಲಿ ನಾವು ಅನ್ಕೊಂಡಿದ್ದು ಅಲ್ಲಿ ಒಳ್ಳೇದಾಯ್ತು ನಮ್ಗೆ. ಡೇ 1 ಇಂದ ಡೆಲಿವರಿವರೆಗೂ ಏನೂ ಪ್ರಾಬ್ಲಮ್ ಆಗಿಲ್ಲ.
ಹೌದು, ನಮ್ಗೆ ಹೌದು
ಒಂದು ಸ್ಕ್ಯಾನಿಂಗ್ ಅಲ್ಲಿ, ಬ್ಲಡ್ ರಿಪೋರ್ಟ್ ಅಲ್ಲಿ, ನಾವು ವಿಸಿಟ್ ಮಾಡಿದಾಗ, ಡೆಲಿವರಿನೂ ಕೂಡ ನಮ್ಗೆ ಒಂಥರ ಒಳ್ಳೇದೇ ಆಯ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಗೆ ಒಳ್ಳೇದಾಯ್ತು.
ಹೌದು,
ನಾವು ತಗೊಂಡಿದ್ದ ಡಿಸಿಷನ್ ಒಳ್ಳೇದಾಯ್ತು. ಡಾಕ್ಟರ್ ಹೇಳಿದ್ದು ಕೂಡ ಸ್ಟ್ರಾಂಗ್ ಆಗಿ ಹೇಳಿದ್ರು, ಇಲ್ಲ ಇದು ನೆಕ್ಸ್ಟ್ ಟೈಮ್ ತಗೊಳ್ಳೋದು ಬೇಡ, ಸೊ you take ಕಾಲ್ ಅಂತ
ನೀವು ತಗೊಳ್ಳೇಬೇಕು, ಟೈಮ್ ತಗೊಳ್ಳೋದ್ ಬೇಡ ಅಂತ. ಸೊ ನಮ್ಗೆ ಡಾಕ್ಟರ್ ಏನೇನ್ ಸಜೆಸ್ಟ್ ಮಾಡಿದ್ದಾರೆ ಹಂಗೇನೆ ನಡೆದಿದೆ.
ಸ್ಟ್ರಾಂಗ್ ಆಗಿ ಹೇಳಿದ್ರು. ಯಾಕಂದ್ರೆ ನಮ್ ಡೆಲಿವರಿ ಲಾಗಲ್ಲಿ ನೋಡಿ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನಿಮ್ ಪೊಸಿಷನ್ ಹೆಂಗಿದೆ, ನಿಮ್ದು ಯಾವ ತರ ಇದೆ, ಒಳಗಡೆ ಬೇಬಿ ಹೆಂಗಿದೆ, ಎಲ್ಲ ತಗೊಂಬಂದು ಮೋಡ್ಸ್ ನ ಇಟ್ಟು ನೀಟಾಗಿ ಹಿಂಗೆ ಇದೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹೌದು, ತುಂಬಾ ಜನದ್ದು ಮಿತ್ ಏನಂತ ಅಂದ್ರೆ, ಅಯ್ಯೋ ಹಾಸ್ಪಿಟಲ್ಗೆ ಹೋಗಿದ ತಕ್ಷಣ C-Section.
ಹಾ ಹೌದು, C-Section ಮಾಡ್ತಾರೆ, ಬೇಕು ಅಂತಾನೆ ಮಾಡ್ತಾರೆ, ನಾರ್ಮಲ್ ಇದ್ರೂನು ಬೇಕು ಅಂತಾನೆ C-Section ಮಾಡ್ತಾರೆ.
no, ಹಾ ಅಲ್ಲ, ಆಕ್ಚುಲಿ ಬೇಬಿ ಇಂದ ಏನದು ಗೊತ್ತಾಗೋದು C-Section ಆಗುತ್ತಾ ನಾರ್ಮಲ್ ಆಗುತ್ತಾ ಅಂತ. ನಮ್ಮಿಂದನೂ ಅಲ್ಲ, ಡಾಕ್ಟರ್ ಇಂದನೂ ಅಲ್ಲ. ಒಳಗಡೆ ಬೇಬಿ ಯಾವ ತರ ನಮ್ಗೆ ಪೊಸಿಷನ್ ಇರುತ್ತೆ, ಅದ್ ಯಾವ ತರ ನಮ್ಗೆ ಏನದು ಸಪೋರ್ಟ್ ಕೊಡುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ತರ ಇರುತ್ತೆ ನಮ್ದು ಡೆಲಿವರಿ ಅಂತ.
ಪೊಸಿಷನ್ ಇದೆ. ಹೌದು,
ಡಾಕ್ಟರ್ ಕೈಯಲ್ಲೂ ಏನಿರಲ್ಲ, ನಮ್ ಕೈಯಲ್ಲೂ ಏನಿರಲ್ಲ. ಬೇಬಿ ಪೊಸಿಷನ್ ಕೊಟ್ಟಿಲ್ಲ, ಟ್ರೀಟ್ಮೆಂಟ್ ಎಲ್ಲ ಸಖತ್ತಾಗಿದೆ ಅಂದ್ರೆ ಏನ್ ಮಾಡ್ತೀರಾ? ವೆಯ್ಟ್ ಮಾಡಕ್ಕಂತೂ ಆಗಲ್ಲ ಅಲ್ವಾ?
she is ರೆಡಿ ನಾರ್ಮಲ್ ಡೆಲಿವರಿಗೆ, ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗ್ಬಿಟ್ಟಿದ್ಲೆ ಅವಳು.
ಹಾ, ಅವ್ರು ಹೇಳ್ತಾ ಇದಾರೆ, ನೀನ್ ಪೇನ್ ತಡ್ಕೋತಾ ಇದೀಯ, ತುಂಬಾ ಸಪೋರ್ಟಿವ್ ಆಗಿದ್ಯಾ ನೀನು, ನಾರ್ಮಲ್ ಡೆಲಿವರಿಗೆ ಫಿಕ್ಸ್ ಆಗಿದ್ಯಾ, ನಾನು ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಪೇನ್ ಬಂದೇ ಬರುತ್ತೆ, ನಾವ್ ತಡ್ಕೋಬೇಕು ಅನ್ನೋ ತರ ಇಲ್ಲ. ಸೊ ಅಷ್ಟು ಸ್ಟ್ರಾಂಗ್ ಆಗಿದೆ ನಂದು ಪೇನ್ ಸ್ಟ್ರೆಂತ್ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿದೆ. ಬಟ್ ಬೇಬಿನೇ ಪೊಸಿಷನ್ ಬಂದಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ತುಂಬಾ ರೀಸನ್ಸ್ ಗಳಿದಾವೆ C-Section ಮಾಡಕ್ಕೆ. ಸುಮ್ನೆ ಯಾರು C-Section ಅಂತೂ ಮಾಡಲ್ಲ.
ಹೌದು.
ಸೊ ಈ ತರ ನಮ್ದಾಗಿದ್ದು. ನಮ್ ಡಾಕ್ಟರ್ ಅಂತೂ ನಿಜ ತುಂಬಾನೇ ಚೆನ್ನಾಗಿ ಕೇರ್ ಮಾಡಿದ್ರು ನಮ್ಮನ್ನ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.
ಹೌದು, 100%ಗೆ 100% ನಾವು ರೆಕಮೆಂಡ್ ಮಾಡ್ತೀವಿ ಈ ಹಾಸ್ಪಿಟಲ್ನ.
ಹೌದು, ಬಸವೇಶ್ವರ ನಗರ
Shivam mother and child care ಅಂತ ಬಸವೇಶ್ವರ ನಗರ್ ಶಾರದಾ ಕಾಲೋನಿ ಹತ್ರ ಇರೋದು. ಬೇಕಾದ್ರೆ ನಾನು ನಂಬರ್ ಕೂಡ ಹಾಕಿರ್ತೀನಿ, ನೀವು ಕಾಲ್ ಮಾಡಿ ಕನ್ಸಲ್ಟ್ಗಿಂತ ಮುಂಚೆ ನೀವು ವಿಸಿಟ್ ಮಾಡಿ, ಕನ್ಸಲ್ಟ್ ಆದ್ಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಗೆ ಹೋಗ್ಬೋದು ಆರಾಮ.
ಮೆನ್ಷನ್ ಮಾಡಿರ್ತೀವಿ. ಅಂಡ್ ಇನ್ನೂ ಒಂದು ಹೇಳ್ಬೇಕು ಅಂತ ಅಂದ್ರೆ, ಎಕ್ಸಾಕ್ಟ್ ಆಗಿ ಇವತ್ತಿಗೆ ನನ್ನ ಮಗಳು ಹುಟ್ಟಿ 47 days 48 days ಆಗಿದೆ. ನಾನು ಇಷ್ಟು ಬೇಗ ಕ್ವಿಕ್ ಆಗಿ ರಿಕವರ್ ಆಗಿದ್ದೀನಿ, ಇಷ್ಟು ಚೆನ್ನಾಗಿ ಇದ್ದೀನಿ.
ಹೌದು, ರಿಕವರ್ ಆದ್ಲು.
ಆಲ್ಮೋಸ್ಟ್ ಒಂದ್ ವೀಕ್ ಒಳಗಡೆನೆ ನಾನು ತುಂಬಾ ಚೆನ್ನಾಗಿ ರಿಕವರ್ ಆಗ್ಬಿಡ್ತಿದ್ದೆ, ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿದ್ದೆ ನಾನು.
ಹೌದು, ಸಿ ಸೆಕ್ಷನ್ ಆಗಿ ಒನ್ ಡೇ ಅಂದ್ರೆ ಅವತ್ತು ಆಗಿದ್ ಬೆಳಿಗ್ಗೆ ಆಗಿದ್ದದ. ಸೊ 24th morning ಆಗಿದ್ದು 10:30 ಆ ಟೈಮ್ಗೆ. ಸೊ 10:30 ಬಂದ್ಲು, ಮಲ್ಕೊಂಡ್ಲು, ಮತ್ತೆ ಈವ್ನಿಂಗ್ ಮಲ್ಕೊಂಡ್ಲು. ನೈಟ್ ಬೆಳಿಗ್ಗೆ ಆದ್ರೆ ಆರಾಮಾಗಿ ಎದ್ಲು ಅವಳೇ.
ಓಡಾಡ್.
ಎದೊಳಗ್ ಸ್ವಲ್ಪ ಸಪೋರ್ಟ್ ಅಷ್ಟೇ, ವಾಕಿಂಗಿಗೆ ಸಪೋರ್ಟೇ ತಗೊಳ್ಳಿಲ್ಲ.
ಹೌದು ಹೌದು,
ಸುಮ್ಮನೆ ಜಸ್ಟ್ ಪಕ್ಕದಲ್ಲಿ ನಿಂತಿದ್ದೆ ಅಷ್ಟೇ ನಾನು. ಏನಾದ್ರೂ ಸಪೋರ್ಟ್ ಬೇಕಂದ್ರೆ ಆರಾಮಾಗಿ ಓಡಾಡೋದು.
ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಲಿಟ್ರಲಿ. ನಾನು ಇಷ್ಟು ಬೇಗ ರಿಕವರ್ ಆಗ್ತೀನಿ. ನನಗೆ ತುಂಬಾ ಜನ ಮೆಸೇಜ್ ಮಾಡ್ತಾರೆ, C-Section ಆಗಿದೆ, ನಿಮ್ಗೇನು ಪೇನ್ ಇಲ್ವಾ, ಮತ್ತೆ ನೀವೇನ್ ಇಷ್ಟ ಆರಾಮಾಗಿದ್ದೀರಾ, ನಮ್ಮ ಫ್ಯಾಮಿಲಿಯಲ್ಲಿ
ಹೌದು, ಅಂದ್ರೆ ಫುಡ್ is very important. ಅಲ್ಲಿ ಫುಡ್ ಕೂಡ ಅಲ್ಲೇ.
ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಈ ತರ ಇದ್ರು ಆ ತರ ಇದ್ರು, C-Section ಆದಾಗ ಈ ತರ ಎಲ್ಲ ತುಂಬಾ ಜನ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ, ನಾನು ಸ್ಟ್ರಾಂಗ್ ಆಗಿದ್ದೀನಿ, ಜೊತೆಗೆ ನಮ್ಗೆ ಟ್ರೀಟ್ಮೆಂಟು ಅಷ್ಟೇ ಚೆನ್ನಾಗಿ ಸಿಕ್ಕಿದೆ, ನಮ್ಮನ್ನ ಅಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ.
ಹೌದು, ಅಲ್ಲಿ ಫುಡ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಫುಡ್ ಎಲ್ಲ ಸಕ್ಕದಾಗೆ ಇತ್ತು. ಒಂದು ಏನದು ಪವರ್ ಪ್ಯಾಕ್ ಮೀಲ್ ತರ ಇತ್ತು ಅಲ್ಲೂ.
ಹೌದು, ಅದೇ ತರನೇ ಕಂಟಿನ್ಯೂ ಮಾಡಿ.
ನಾವು ಮನೆಗ್ ಬಂದ ಮೇಲೂ ಅದೇ ತರನೇ ಕಂಟಿನ್ಯೂ ಮಾಡಿರೋದು. ಸೊ that's why ನಾನು ಇಷ್ಟು ಬೇಗ ರಿಕವರ್ ಆಗಿರೋದು ಹೇಳ್ಬೇಕಂದ್ರೆ.
So then
next question.
ಯಾವ ಹಾಸ್ಪಿಟಲ್ ಆಯ್ತು, ಹಾಸ್ಪಿಟಲ್ ಬಿಲ್ ಎಷ್ಟು ಹೇಳ್ಬೇಕಾ?
ತುಂಬಾ ಜನ ಕೇಳ್ತಿದ್ರ ಹಾಸ್ಪಿಟಲ್ ಬಿಲ್ ಎಷ್ಟಾಯ್ತು ಅಂತ.
ಹಾಸ್ಪಿಟಲ್ ಬಿಲ್ ಎಷ್ಟು?
ಅಂಡ್ ಕೆಲವು ಜನ ಕಮೆಂಟು ಮಾಡ್ತಾ ಇದ್ರ, ಓ ಅಲ್ಲೆಲ್ಲ ಕಾಸ್ಟ್ಲಿ ಅದು ಇದು ಅಂತಾನು ಹೇಳ್ತಾ ಇದ್ದೀರಾ.
ಆ ಥರ ಏನಿಲ್ಲ. ಕಂಪೇರ್ ಟು ಅದರ್ ಹಾಸ್ಪಿಟಲ್ ನಾನು ಆಕ್ಚುಲಿ 5ರಿಂದ 6 ಹಾಸ್ಪಿಟಲ್ ವಿಸಿಟ್ ಮಾಡಿದ್ವಿ. ನಮ್ಮ ಸರೌಂಡಿಂಗ್ ವಿಜಯನಗರ, ರಾಜಾಜಿನಗರ ಈ ಸೈಡ್ ಎಲ್ಲ ಇರೋ ಕಡೆ ಹೋಗಿ ಫೈನಲ್ ನಾವು ಈ ಹಾಸ್ಪಿಟ್ಲು ಅಟ್ಮಾಸ್ಫಿಯರ್ ನೋಡಿ ಓಕೆ ಮಾಡಿದ್ದು.
ಅದು ಏನಂತ ಅಂದ್ರೆ ಎಲ್ಲಾ ಹಾಸ್ಪಿಟಲ್, ಎಲ್ಲಾ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೂ ಸಿಮಿಲರೇ ಇರುತ್ತೆ ಪ್ಯಾಕೇಜಸ್ ಅದು ಇದೆಲ್ಲ.
ಪ್ಯಾಕೇಜ್ ಅಂತ ಇರುತ್ತೆ. ಹೌದು. ಸೊ
10 to 5,000 differences ಬರುತ್ತೆ ಅಷ್ಟೇ ನಮ್ಗೆ.
ಹೌದು, ಅಂಡ್ ಇನ್ನೊಂದು ಹಾಸ್ಪಿಟಲ್ ಬಿಲ್ ಎಷ್ಟು ಅಂತ ಕೇಳಿರೋ ಕ್ವಶನ್ಗೆ ನಾವು ಡೈರೆಕ್ಟ್ ಆಗಿ ಆನ್ಸರ್ ಮಾಡಕ್ ಆಗಲ್ಲ, because ಎಲ್ಲಾರ್ದು ಒಂದೇ ತರ ಇರಲ್ಲ.
ಮಾಡಕ್ಕಾಗಲ್ಲ because
ಇವಾಗ ಇವಳ ಕಂಡೀಷನ್ Normal Delivery ಅಂತಾನೆ ನಾವು ಹೋಗಿದ್ದು, ಅದು C-Section ಆಯ್ತು. ಅಂಡ್ ಪ್ಯಾಕೇಜ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸೊ ನೀವು ಹಾಸ್ಪಿಟಲ್ ಕಾಲ್ ಮಾಡಿ ನಿಮ್ಮ ಒಂದು ಬಜೆಟ್ ಏನಿದೆ ಅದನ್ನ ಮಾತಾಡ್ಕೊಂಡು ಅವ್ರ ಹತ್ರ ಪ್ಯಾಕೇಜ್ ಎಷ್ಟಿದೆ, ನಿಮ್ಗೆ ಯಾವ ತರ ರೂಮ್ ಬೇಕು ಅದೆಲ್ಲ ತಗೋಬೋದು.
ಹೌದು, ಬಟ್ ಪ್ಯಾಕೇಜ್ ಸ್ಟಾರ್ಟಿಂಗ್ ಅಂತೂ 75 ಇಂದ ಸ್ಟಾರ್ಟಿಂಗ್ ಇದೆ.
ಹೌದು,
75 ಟು ಎಂಡ್ ವರ್ಗುನು ಅವ್ರಿಗೆ 1.5, 1.8 ವರ್ಗುನು, ಎಂಡ್ ವರ್ಗುನು ಇದೆ.
1.5 ವರೆಗೂ ಇದೆ. ಹೌದು
ಡಿಪೆಂಡ್ ಅಪಾನ್ ನೀವ್ ಯಾವ ತರ ಟ್ರೀಟ್ಮೆಂಟ್ ತಗೋತೀರಾ, ನೀವ್ ಯಾವ ತರ ಸೆಲೆಕ್ಟ್ ಮಾಡ್ತೀರಾ.
ಹೌದು, ಯಾವ ರೂಮ್ ತಗೋತೀರಾ ಅಂಡ್ ಫೆಸಿಲಿಟಿ ಅಂಡ್ ನೆಗೋಷಿಯೇಷನ್ ಮಾಡ್ತಾರೆ.
ನಿಮ್ ಮಾಡ್ತಾರೆ, ಹೌದು, ಆಫರ್ಸ್ ಇರುತ್ತೆ, ಕರೆಕ್ಟ್.
ಆಫರ್ ಅದು ಇದು ಎಲ್ಲ ಇದೆ, ತುಂಬಾ ಆಫರ್ಸ್ ಇದೆ. ಅಂಡ್ you can discuss. ನಿಮ್ಗೆ ಇನ್ಶೂರೆನ್ಸ್ ಇದ್ರೆ ಇನ್ಶೂರೆನ್ಸ್ ಕವರ್ ಆಗುತ್ತೆ.
ಹೌದು, ಎಲ್ಲಾ ತರ ಇನ್ಶೂರೆನ್ಸ್ ಕವರ್ ಆಗುತ್ತೆ.
ಸೊ ಚೆನ್ನಾಗಿದೆ.
ಇವನ್ ಮಗುನು ಅಷ್ಟೇ, ಅವರು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ.
ಹೌದೌದು.
ಬಂದು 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 ಮಗು ಹಾಲ್ ಕುಡಿತಾ, ಮಗು ನಿದ್ದೆ ಮಾಡ್ತಿದ್ಯಾ, ಎಷ್ಟೊತ್ತು ಫೀಡ್ ಮಾಡ್ಸಿದ್ರಿ, ಈ ತರ ಎಲ್ಲ ಅಲ್ಲಿರೋಂತ ಸ್ಟಾಫ್ಸ್ ಸಹ ತುಂಬಾ ಚೆನ್ನಾಗಿ ಮಕ್ಳನ್ನು ನೋಡ್ಕೋತಾರೆ ಅಂಡ್ ನಮ್ನು ನೋಡ್ಕೋತಾರೆ.
ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ಹಾಸ್ಪಿಟಲ್ ಅಲ್ಲಿ ಎಷ್ಟು ದಿನ ಅಡ್ಮಿಟ್ ಆಗಿದ್ರಿ? ನಮ್ಗೆ ಆಕ್ಚುಲಿ ಹಾಸ್ಪಿಟಲ್ ಇಂದ ಆಚೆ ಬರಕ್ಕೆ ಇಷ್ಟ ಇರಲಿಲ್ಲ. 5 ದಿನ ಇದ್ವಿ.
ಹಾಸ್ಪಿಟಲ್ 5 ದಿನ ಇತ್ತು.
23 ಹೋಗಿದ್ದು, ಬಂದಿದ್ದು 28.
ಅದು ಒಂದು ಡೇ ಎಕ್ಸ್ಟ್ರಾ ಆಯ್ತು ಅಂದ್ರೆ, ಒಂದು ಪಾಪು ಬೇಗ ಬರ್ಲಿಲ್ಲ. ನೆಕ್ಸ್ಟ್ ಈ 23rd ಬರ್ಬೇಕಾಯ್ತು, 24 ಬಂದ್ಲು.
23rd ಹಾಕ್ಬೇಕಿತ್ತು, 24 ಬಂತು.
ಅದಾದ್ಮೇಲೆ ಒನ್ ಡೇ ಎಕ್ಸ್ಟ್ರಾ ಏನದು ಐಸೋಲೇಟ್ ಎಲ್ಲ ಮಾಡಿದ್ರು, ಬೇಬಿನ ಅಬ್ಸರ್ವೇಷನ್ ಅಲ್ಲೆಲ್ಲ ಇಟ್ಟಿದ್ರು. ಸೊ ಒನ್ ಡೇ ಎಕ್ಸ್ಟ್ರಾ ಆಯ್ತು. ಸೊ 5 ಡೇಸ್ ನಾವು ಹಾಸ್ಪಿಟಲ್ ಅಲ್ಲಿ ಇದ್ದಿದ್ದು ಟೋಟಲ್. ಆರಾಮಾಗಿ ಓಡಾಡ್ಕೊಂಡು ಒಳ್ಳೆ ರೆಸಾರ್ಟ್ ಅಲ್ಲಿ ಊಟ ತಿಂಡಿ ಮಾಡ್ಕೊಂಡು ಟೈಮ್ ಟೈಮ್ಗೆ ಓಡಾಡ್ಕೊಂಡು ಎಲ್ಲ ಇದ್ವಲ್ಲ, ಆ ತರ ಇದ್ವಿ.
Because ಇವಳು ಆರಾಮಾಗಿ ಖುಷಿ ಖುಷಿಯಾಗಿದ್ದಿದ್ಕೆ ನಾವೆಲ್ಲ ಖುಷಿ ಖುಷಿಯಾಗಿದ್ದಕ್ಕಾಗಿದ್ದು. Because ಇವಳು ಏನಾದ್ರು ಸ್ವಲ್ಪ ಜಾಸ್ತಿ ರಿಯಾಕ್ಟ್ ಆಗಿದ್ದಿದ್ರೆ ನಮಗೂ ಅದೇ ತರ ಫೀಲ್ ಆಗ್ತಾ ಇತ್ತು, ನಾವು ಖುಷಿಯಾಗಿರೋಕ್ ಆಗ್ತಾ ಇರ್ಲಿಲ್ಲ. So she strong. ಇನ್ನೊಂದು ಕ್ವಶನ್ ಏನಂದ್ರೆ ತುಂಬಾ ರಿಪೀಟ್ ಆಗಿರೋದು, ನೀವು ಎಷ್ಟು ಕೆಜಿ ಇದ್ರಿ ಅಂಡ್ ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಯ್ತು ಮತ್ತೆ ಗೇನ್ ಎಷ್ಟಾಗಿದ್ರಿ?
ನಾನು ಡ್ಯೂರಿಂಗ್ ಪ್ರೆಗ್ನೆನ್ಸಿ, ಬಿಫೋರ್ ಪ್ರೆಗ್ನೆನ್ಸಿನೂ ನಾನು ಅಷ್ಟು ವೆಯ್ಟ್ ಇರಲಿಲ್ಲ ಆಕ್ಚುಲಿ. ಒಂದು 50 ಇದ್ದೆ, ಅದು ಜಾಸ್ತಿನೇ ನನ್ನ ಒಂದು ಹೈಟಿಗೆ, ಅದು ಜಾಸ್ತಿನೇ ಅಷ್ಟಿದ್ದೆ. ಬಟ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ನಾನೊಂದು ಓವರ್ ಆಲ್ 9 ಮಂತ್ಸ್ ಅಲ್ಲಿ ಒಂದು 10 kg ಜಾಸ್ತಿ ಆಗಿದ್ದೆ ಅಷ್ಟೇ.
ಹೌದು,
ನಾನು ಕರೆಕ್ಟ್ ಆಗಿ 10 to 11 kgs ಜಾಸ್ತಿ ಆಗಿದೆ ಅಷ್ಟೇ. ನಾನು ಹೆಲ್ದಿ ಪ್ರೆಗ್ನೆನ್ಸಿನ ನಾನು ಮೇಂಟೈನ್ ಮಾಡಿದ್ದು. ಬಟ್
ಸಿಕ್ಕಿದೆಲ್ಲ ತಿಂದವಳೆ, ಆದ್ರೆ ಓವರ್ ಆಗಿ ತಿಂದಿಲ್ಲ.
ಅಂದ್ರೆ ನಾನು ಅಂಥದ್ದೆಲ್ಲ ಏನ್ ತಿಂದಿಲ್ಲ, ಅದೆಲ್ಲ ನಾರ್ಮಲ್.
ಗೋಬಿ, ಪಾನಿಪುರಿ, ಆಮೇಲೆ ಪಿಜ್ಜಾ 1-2 ಟೈಮ್ಸ್ ಆಯ್ತಾ.
ಇವಾಗ ಒಂದ್ ನಿಮಿಷ ಅಲ್ಲ,
ಆಮೇಲೆ ಹಣ್ಣುಗಳು, ಚೆನ್ನಾಗಿ ಹಣ್ಣುಗಳಂತೂ ತಿಂದ್ಬಿಡ.
ಈಗ ನಾರ್ಮಲ್ ಆಗಿ ನಾವ್ ಇದ್ರು ಈ ಗೋಬಿ ಪಾನಿಪುರಿ ಅದೆಲ್ಲ ತಿಂದೇ ತಿಂತೀವಿ. ವೀಕ್ಲಿ ಒನ್ಸೋ ಅಥವಾ 15 ಡೇಸ್ ಒನ್ಸೋ ನಾವ್ ತಿಂದೇ ತಿಂತೀವಿ.
ಏನೇ ಆದ್ರೂ ಗೋಬಿ ಪಾನಿಪುರಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ.
ಅದೇ ತರನೇ ಪ್ರೆಗ್ನೆನ್ಸಿಯಲ್ಲೂ ಲಾಸ್ಟ್ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ತಿನ್ಬೇಕು ಅನಿಸ್ತಿದ್ದು.
ಏನ್ ಜನ.
Not cravings, ಅದು ಈ ವೆದರಿಗೆ ನಮ್ಗೆ ಏನಾದ್ರು ತಿನ್ಬೇಕು ಅಂತ ಜಾಸ್ತಿ ಅನ್ಸ್ತಾ ಇರುತ್ತಲ್ಲ ಚಳಿಗೆ ಬಿಸಿ ಬಿಸಿಯಾಗಿ, ಸೊ ಆ ತರ ಅನ್ನಿಸ್ತಾ ಇತ್ತಷ್ಟೇ. ಸೊ ನಾನ್ ಜಾಸ್ತಿ ಏನ್ ವೆಯ್ಟ್ ಗೇನ್ ಆಗಿರ್ಲಿಲ್ಲ, ಒಂದ್ 10 kgs weight gain ಆಗಿದ್ದೆ. ಅಂಡ್ ವೆಯ್ಟ್ ಲಾಸ್ ಅಷ್ಟೇ, ನನ್ನ ಬೇಬಿ ಆದ್ಮೇಲೆ ಇಮಿಡಿಯೇಟ್ ಆಗಿ ನಾನು ಒಂದು 5 to 7 kg ನನ್ ವೆಯ್ಟ್ ಲಾಸ್ ಆಗೋಯ್ತು.
ಆಫ್ಟರ್ ಡೆಲಿವರಿ ಎಷ್ಟು ಲಾಸ್ ಆಯ್ತು?
ಇಮಿಡಿಯೇಟ್ ಆಗಿ ಒಂದ್ 2 to 3 days ಅಲ್ಲೇ 5 to 7 kg weight loss ಆಗೋಯ್ತು. ಅದಾದ್ಮೇಲೆ ಫುಡ್ ಎಲ್ಲ ಮೇಂಟೈನ್ ಮಾಡ್ಕೊಂಡ್ ಬಂದು, ಸೊ ನಾನು ವೆಯ್ಟ್ ಲಾಸ್ ಮಾಡ್ಲೇಬೇಕು ಅಂತ ನಾನೆಲ್ಲ ಏನ್ ತಲೆ ಕೆಡ್ಸ್ಕೊಂಡಿಲ್ಲ, ಆರಾಮಾಗಿ ತಿಂತಾ ಇದ್ದೆ, ಎಲ್ಲಾನು ತಿಂತಾ ಇದ್ದೆ. ನಾನು ಇವಾಗ್ಲೂ ತಿಂತಾ ಇದ್ದೀನಿ, ಏನೇನ್ ಡಯಟ್ ಇದೆ ಅದೆಲ್ಲ. ಸೊ ಅದಾಗದೆ ವೆಯ್ಟ್ ಲಾಸ್ ಆಗ್ತಾ ಇದೆ. ನಮ್ಗೆ ನ್ಯೂಟ್ರಿಷಿಯನ್ ಬೇಕಾಗುವಷ್ಟು ನ್ಯೂಟ್ರಿಷಿಯನ್ಸ್ ಮತ್ತೆ ವಿಟಮಿನ್ಸ್ ಅದೆಲ್ಲ ನಮಗ್ ಬಾಡಿಗೆ ಹೋದಾಗ ಬಾಡಿ ಕಂಟ್ರೋಲಿಗೆ ಬರುತ್ತೆ. ನಾವು ತುಂಬಾ ತಿನ್ಬೇಕು ಕುಡಿಬೇಕು ಅಂತ ಅಂದ್ಬಿಟ್ಟು during pregnancy and after pregnancy ಎರಡು ಟೈಮಲ್ಲೂ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರೋ ತಿನ್ನೋದನ್ನ ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಅಫ್ಕೋರ್ಸ್ ವೆಯ್ಟ್ ಲಾಸ್ ಅಲ್ಲ, ವೆಯ್ಟ್ ಗೇನ್ ಆಗ್ಬಿಡ್ತೀರಾ ಜಾಸ್ತಿ. ಈ ಒಂದ್ ಪೀರಿಯಡ್ ಅಲ್ಲಿ ವೆಯ್ಟ್ ಲಾಸ್ ಆಗಿಲ್ಲ ಅಂತಂದ್ರೆ ಮತ್ತೆ ವೆಯ್ಟ್ ಲಾಸ್ ಅಂತೂ ಆಗಲ್ಲ ನಿಮ್ ಜೀವನದಲ್ಲಿ. ಯಾವ ವೆಯ್ಟ್ ಇರುತ್ತೆ ಅಷ್ಟೇ ವೆಯ್ಟ್ ಹೋಗ್ಬಿಡುತ್ತೆ. ಒಂದು 2 to 3 kg burn ಮಾಡಿದ್ರೆ, ನನ್ನ ಫ್ಯಾಟ್ ಏನಿದೆ ಅದನ್ನ ಸ್ವಲ್ಪ ಬರ್ನ್ ಮಾಡಿದ್ರೆ ಮುಗೀತು, ನಾನು ಐಡಿಯಲ್ ವೆಯ್ಟ್ಗೆ ಬಂದ್ಬಿಡ್ತೀನಿ, ಇಷ್ಟೇ.
ಸೊ ಇವಾಗ ಪ್ರೆಸೆಂಟ್
ಅಂಡ್ ಇನ್ನೂ ಒಂದ್ ಏನಂದ್ರೆ, ವೆಯ್ಟ್ ಲಾಸ್ ಅಂತ ಏನ್ ಹೇಳಿದಾರೆ, ಇನ್ನೊಂದ್ ಏನಂತ ಅಂದ್ರೆ ಸ್ವಲ್ಪ ವಾಕ್ ಮಾಡ್ಬೇಕು. ನಾವು ಕೂತಿತವನೇ ಕೂರೋದು, ಮಲ್ಗಿತವನೇ ಮಲ್ಗೋದು ಅಲ್ಲ. ನಾವು ಸ್ವಲ್ಪ ವಾಕ್ ಮಾಡಿ ನಮ್ ಬಾಡಿನ ಸ್ವಲ್ಪ ಆಕ್ಟಿವ್ ಆಗಿ ಇಟ್ಕೋಬೇಕು.
ಅದ್ ಮನೆ ಒಳಗಡೆ ಇದ್ರು ಓಕೆ, ಆಚೆ ಇದ್ರು ಓಕೆ.
ಆಚೆ ಬಿಡಲ್ಲ, ಆಚೆ ಕಳ್ಸಲ್ಲ, ಓಕೆ ವೆದರ್ ಚೆನ್ನಾಗಿಲ್ಲ ಫೈನ್, ಮನೇಲೇನೆ ಆರಾಮಾಗಿ ಮಗುನ ಎತ್ಕೊಳ್ಳಿ, ಓಡಾಡ್ತಾ ಇರಿ, ವಾಕ್ ಮಾಡ್ತಾ ಇರಿ, ಅವಾಗವಾಗ ವಾಕ್ ಮಾಡ್ತಾ ಇರಿ ಫ್ರೀಕ್ವೆಂಟ್ ಆಗಿ, ರೆಸ್ಟು ಮಾಡಿ ಜೊತೆಗೆ ಇದನ್ನು ಮಾಡಿ. ವಾಕ್ ಅಷ್ಟೇ ಇವಾಗ ನಿಮ್ಗೆ ಮೇನು. ಆಫ್ಟರ್ ಒಂದು 6 to 7 weeks ಆದ್ಮೇಲೆ ಲೈಟ್ ಆಗಿ ನೀವು ವರ್ಕೌಟ್ ಆರ್ ಯೋಗ ಈ ತರ ನೀವು ಆಡ್ ಮಾಡ್ಕೋತಾ ಹೋದ್ರೆ, ನಿಧಾನಕ್ಕೆ ಆಡ್ ಮಾಡ್ಕೋತಾ ಹೋದ್ರೆ ನೀವು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಯಾ, ನೆಕ್ಸ್ಟ್.
ಸೊ ಡೆಲಿವರಿ ಆದ್ಮೇಲೆ ಓವರ್ ಆಲ್ ಹೆಂಗಿದೆಯಾ?
ಡೆಲಿವರಿ ಆದ್ಮೇಲೆ ಓವರ್ ಆಲ್ ಸಖತ್ತಾಗಿದ್ದೀನಿ, ಸೂಪರ್ ಆಗಿದ್ದೀನಿ. ನನ್ಗೇನ್ ಅಂತ ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ. ನನ್ನ ಬಾಡಿಯಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು. ಮನೇಲೂ ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀವಿ. ಪಾಪುನು ಎಲ್ಲ ಖುಷಿ ಖುಷಿಯಾಗಿ ಇರ್ತಾಳೆ. ಒಂದೊಂದ್ಸತಿ ಮಕ್ಳು ಗೊತ್ತಲ್ಲ, ಅಳ್ತಾನೆ ಇರ್ತಾರೆ ಒಂದ್ ಸಮ್ ಟೈಮ್ಸ್. ಸೊ ಅದಷ್ಟೇ. ಸೊ ಚೆನ್ನಾಗಿದ್ದೀನಿ, ಯಾ ಸಖತ್ತಾಗಿದ್ದೀನಿ.
ಸೊ ಓವರ್ ಆಲ್ ಚೆನ್ನಾಗಿದೆಯಾ?
ನನ್ಗೆ ಒಂಥರ ಮಗು ಮಲ್ಗದ್ಲಾ, ಓಕೆ, ಅವಳು ಮಲಗಿದ ತಕ್ಷಣ ಏನೇನ್ ಮಾಡ್ಬೇಕು ಅನ್ನೋದು ಬಂದ್ಬಿಡುತ್ತೆ. ಅಲ್ಲಿ 1 ಅವರ್ ಮಲ್ಕೋತಾಳೆ, ಆ 1 ಅವರ್ ಅಲ್ಲಿ ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಏನ್ ಮಾಡ್ಬೇಕು ಅನ್ನೋದು. ಸೊ ಜಾಸ್ತಿ ಹಾ ಹೌದು, ನಾವು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆದ್ವಿ ಅಂತ ಅಂದ್ರೆ ನಮ್ ಫಿಸಿಕಲಿ ಅದು ಇದು ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿರತ್ತೆ ಆ ತರ.
Because every ಡೇ ವಿಡಿಯೋಸ್ ಮಾಡಬೇಕು ಅಂತ ಪ್ರಿಪೇರ್ ಆಗ್ಬಿಟ್ಟಿದೀವಿ ಇವಾಗ. ಸೊ ನೆಕ್ಸ್ಟ್ ಕ್ವಶನ್, ಈ ಕ್ವಶನ್ಗಿಂತ ಅತಿ ಹೆಚ್ಚು ಕೇಳಿರೋದು, ನೀವ್ ಈ ತರ ಇರೋಕೆ ಅಂಡ್ ಆರಾಮಾಗಿರೋಕೆ ಇದ್ರಿಂದ ಏನ್ ಕಾರಣ ಅಂಡ್ ಯಾರಿದ್ದಾರೆ ಇದ್ರಿಂದ? ಸೊ ಅದನ್ನು ಕೇಳಿದ್ದಾರೆ. ಸೊ ಅದಕ್ಕೆ ನಿಮ್ಮ <clears throat> ಅನಿಸಿಕೆನ ಹೇಳಿ.
ಏನು ಎಕ್ಸಾಕ್ಟ್ ಆಗಿ ಅರ್ಥ ಆಗಿಲ್ಲ, ತೋರ್ಸು. ಅಲ್ಲಿ ಯಾರು ಕೇಳೇ ಇಲ್ಲ, ನೀವೇ ಹೇಳ್ತಿದ್ಯಾ? ಡವ್ ಡವ್ ಮಾಡ್ಸೋಣ, ಡವ್ ಮಾಡ್ಸೋಣ.
ಸರಿ ಹೇಳ, ಆಯ್ತು ಹೋಗ್ಲಿ.
ಇಲ್ಲ, ಆಕ್ಚುಲಿ ನಾನು ಇಷ್ಟು ಆರಾಮಾಗಿ ಖುಷಿಯಾಗಿ ಎಲ್ಲ ಫುಲ್ ಪ್ರೆಗ್ನೆನ್ಸಿ, ಡ್ಯೂರಿಂಗ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಆಫ್ಟರ್ ಪ್ರೆಗ್ನೆನ್ಸಿ ಆಗಿರ್ಬೋದು, ನಿಜ ಆರಾಮ್ ಅನ್ನಿಸ್ತಿದೆ ನನ್ಗೆ. ಅಷ್ಟೊಂದು ಗಜಿಬಿಜಿ ಅನ್ಸಲ್ಲ. ಬಿಹೈಂಡ್ ಇವನೇ ರೀಸನ್, ಸಚಿನೇ ರೀಸನ್.
ಹಾ ಹಾ ಏನೇನ ಕೇಳಿಸ್ಲಿಲ್ಲ.
Because ನಾನ್ ಸೀರಿಯಸ್ ಆಗಿ ಏನೋ ಹೇಳೋವಾಗ ಕಾಮಿಡಿ ಮಾಡ್ಬಾರ್ದು.
ಅಲ್ಲ, ಕೇಳಿಸ್ಲಿಲ್ಲ ನಂಗೆ.
ಇವನೆಲ್ಲ ಗೈಸ್ ನಮ್ಮಮ್ಮ ನೋಡ್ಕೋತಾರೆ ಎಲ್ಲ, ಸೊ ಅದಕ್ಕೆ ನನ್ಗೆ ತುಂಬಾ ಆರಾಮಾಗಿದ್ದೀನಿ.
ಅಲ್ಲ ಅಲ್ಲ, ಕೇಳಿಸ್ಲಿಲ್ಲ, ಇನ್ನೊಂದ್ಸಲ.
ಆಯ್ತಾ, ಆರಾಮಾಗಿ ಆಕ್ಚುಲಿ ಇಬ್ರೂ ಟೇಕ್ ಕೇರ್ ಮಾಡ್ತೀವಿ ಬೇಬಿನ, ಇಬ್ರೂ ನೋಡ್ಕೋತೀವಿ. ಅಂಡ್ ನನ್ ಫುಡ್ ವಿಷಯದಲ್ಲಾಗಿರ್ಬೋದು, ನಾನ್ ಆರಾಮಾಗಿರೋದಾಗಿರ್ಬೋದು. ಈಗ ಪ್ರೆಗ್ನೆನ್ಸಿಯಲ್ಲಿ ಡಿಪ್ರೆಷನ್ ಅಂತ ಏನೇನೋ ಹೇಳ್ತಾರೆ, ಅಂದ್ರೆ ಪೋಸ್ಟ್ ಮಾರ್ಟಮ್ ಡಿಪ್ರೆಷನ್ ಅಂತ ಎಲ್ಲ ಏನೇನೋ ಹೇಳ್ತಾರೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು.
ಹೌದು, ಅದಕ್ಕೆ ನಿಜ ಹಸ್ಬೆಂಡ್ ಕರೆಕ್ಟಾಗಿ ಸಾಥ್ ಕೊಟ್ರೆ ಅದು ಬರೋದೇ ಇಲ್ಲ,
ಬರಲ್ಲ. ಒಂದೊಂದ್ಸತಿ ಇರಿಟೇಟ್ ಅನ್ಸುತ್ತೆ, ಇರಿಟೇಟ್ ಅನ್ಸುತ್ತೆ ಒಂದೊಂದ್ಸತಿ.
ಆ ವರ್ಡೇ ಇರಲ್ಲ.
ಇವಾಗ ಕಿರಿಕಿರಿ, ಯಾಕಂದ್ರೆ ನಿದ್ದೆ ಇರಲ್ಲ ಆ ಟೈಮಲ್ಲಿ.
ಇಲ್ಲ, ನಂಗೂ ಇರಿಟೇಟ್ ಆಗುತ್ತೆ, ಅವಾಗ ನನ್ಗೆ ಇವಳು ಸಮಾಧಾನ ಮಾಡ್ತಾಳೆ, ಇವಳಿಗೆ ಇರಿಟೇಟ್ ಆದಾಗ ನಾನ್ ಸಮಾಧಾನ ಮಾಡ್ತೀನಿ.
ಅಂದ್ರೆ ಹೆಂಗೆ
ಅದು ನನಗ್ ನೆನ್ಪಾಯ್ತಾ ಇರುತ್ತೆ, ನಾನು ಇರಿಟೇಟ್ ಆದಾಗ ಇವ್ ಹಂಗೆ ಅನ್ಸ್ತಾ ಇತ್ತಲ್ವಾ ನಮಗುನು ಅಂತ ಫೀಲ್ ಆಗುತ್ತೆ.
ಅದು ಹೆಂಗೆ ಅಂತಂದ್ರೆ ಒಂಥರ ಇವ್ನ್ ಇರಿಟೇಟ್ ಆದಾಗ ನಾನ್ ಇರಿಟೇಟ್ ಆಗಲ್ಲ, ನಾನ್ ಆರಾಮಾಗಿರ್ತೀನಿ. ನಾನ್ ಇರಿಟೇಟ್ ಆದಾಗ ಇವ್ನ್ ಆರಾಮಾಗಿರ್ತಾನೆ. ಸೊ ಅದ್ರಿಂದ ಎಕ್ಸ್ಚೇಂಜ್ ಆಗ್ತದೆ. ನಾನ್ ಇರಿಟೇಟ್ ಆದಾಗ
ಸೊ ಡೇಸ್ ಆರಾಮಾಗಿ ಹೋಗ್ತಾ ಇದೆ.
ಡೇಸ್ ಆರಾಮಾಗಿ. ಆಕ್ಚುಲಿ ನಾನ್ ಹೆಂಗೆ ಅಂತ ಅಂದ್ರೆ ಪಾಸಿಟಿವ್ ಆಗಿರ್ತೀನಿ, ತುಂಬಾ ಪಾಸಿಟಿವ್ ಆಗಿರ್ತೀನಿ. ಬೇಬಿ ವಿಷಯದಲ್ಲೂ ಅಷ್ಟೇ, ಅಯ್ಯೋ ಕಷ್ಟ, ಈಗ ಯಾರಾದ್ರೂ ಬಂದ್ರೆ ಅಯ್ಯೋ ಮಕ್ಳು ನೋಡ್ಕೊಳೋದ್ ಕಷ್ಟ ಆಗಲ್ಲ ಅನ್ನೋ, ನಾನ್ ಹಂಗೆ ಹೇಳೋದೇ ಇಲ್ಲ. ಆಕ್ಚುಲಿ ಹೇಳೋದ್ ಇವ್ನೇನೆ ಹಂಗೆ, ನಾನ್ ಹೇಳಲ್ಲ, ಏ ಇಲ್ಲ ಅವಳು ಆರಾಮಾಗಿ ಮಲ್ಕೋತಾಳೆ, ಇಲ್ಲ ಅವಳು ಆರಾಮಾಗಿ ನಿದ್ದೆ ಮಾಡ್ತಾಳೆ, ನಾನು ಹಿಂಗ್ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಆಕ್ಚುಲಿ.
ನಾನು ಹೇಳ್ತೀನಿ, ನೈಟು ಮಲಗಲ್ಲ ಗುರು ಯಪ್ಪ.
ನೋಡ್ ಮತ್ತೆ ಮತ್ತೆ ಅದೇ.
ಆಫ್ಟರ್ ವ್ಯಾಕ್ಸಿನೇಷನ್ ಅಂತೂ ಮುಂಚೆ ಹೆಂಗ ಒಂದ್ 12 ಗಂಟೆ ಮಲ್ಗೋಳು, ಏ 12 ಗಂಟೆ ನಾರ್ಮಲ್ ಆಗಿ ನಾವು ಬಿಫೋರ್ ಪ್ರೆಗ್ನೆನ್ಸಿ ನಾವು ನಾರ್ಮಲ್ 11 ಗಂಟೆ ಮಲ್ಕೋದು, 11:30 ಆಗೋದು.
ಇಲ್ಲ ಮುಂಚೆ ಆರಾಮಾಗಿದ್ದು
12 ಗಂಟೆ ತಾನೇ ಬಿಡು, ಅರ್ಧ ಗಂಟೆ 1 ಅವರ್ಗೆಲ್ಲ ಏನು. ಈಗ 4 ಗಂಟೆ, 3 ಗಂಟೆ, 5:30.
ಗುರು ಅವಳು
ಅಲಾರಾಮ್ ಇನ್ನೇನು ಇಡೋದು, ಅಲಾರಾಮ್ ನಾವೇ ಆಫ್ ಮಾಡಿ ಅಲಾರಾಮ್ಗಿಂತ ಮುಂಚೆ ಎದ್ದಿರ್ತೀವಿ.
ಹೇಳ್ಬೇಕಂತ ಅಂದ್ರೆ ಅವಳು ಅಷ್ಟೊಂದ್ ಕಿರಿಕಿರಿ ಮಾಡಲ್ಲ.
ಈ ವ್ಯಾಕ್ಸಿನೇಷನ್ ಆದ್ಮೇಲೆ ಸ್ವಲ್ಪ
ಅದು ವ್ಯಾಕ್ಸಿನ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಪಾಪ ಜ್ವರ ಬಂದಿರತ್ತೆ ಅವಳಿಗೆ ಇದ್ ವರ್ಷಕ್ಕೆ.
ಸೈಕಲ್ ಮಿಸ್ ಆಗ್ಬಿಟ್ಟೈತೆ ಅವಳಿಗೆ.
ಸೊ that's why ಅಷ್ಟೇ.
ನಾವೇ ಒಂದ್ 2-3 ದಿನ ನೈಟ್ ಲೇಟಾಗಿ ಮಲ್ಕೊಂಡ್ವಿ ಅಂದ್ರೆ ನೆಕ್ಸ್ಟ್ ಡೇ ಅದೇ ತರನೇ ಮೈಂಡ್ ಇದಾಗ್ಬಿಟ್ಟಿರುತ್ತೆ, ಫಿಕ್ಸ್ ಆಗಿ.
ಪಾಪ ಅವಕ್ಕಿನ್ನೂ ಏನು ಗೊತ್ತಿರಲ್ಲ ಏನಿಲ್ಲ. ಸೊ ಆತರ ನೋಡೋಣ, ಟ್ರ್ಯಾಕ್ ಬರ್ತಾಳೆ, don't worry.
ಇವಾಗ ಒಂದ್ 3 Days ಇಂದ we are trying to change our cycle,
So change ಆಗ್ತಾಳೆ. ಸೊ ನೋಡೋಣ, ತಲೆ ಕೆಡ್ಸ್ಕೊಳ್ಳೋದ್ ಬೇಡ, ಆರಾಮಾಗಿರತ್ತೆ ಎಲ್ಲಾನು.
sleeping cycle. Yes, so except that we are both very happy ಆಯ್ತಾ. ನಮ್ಗೆ ತುಂಬಾ ಖುಷಿ ಇದೆ. ಅದೇನೇ ಆಗಿದ್ರು ಹಿಂಸೆ ಅನ್ಸಿದ್ರು ಏನದು, ಅವಳು ನಗೋದು ಆಯ್ತಾ, ಅವಳು ನಮ್ಗೆ ಐ ಕಾಂಟ್ಯಾಕ್ಟ್ ಕೊಡೋದು, ಅವಳು ಆಡೋದು, ಅದೆಲ್ಲ ನೋಡಿದ್ರೆ ಹಿಂಗ್ ಅನ್ನೋಷ್ಟ್ರಲ್ಲಿ ಹೋಗ್ಬಿಡುತ್ತೆ ಆಯ್ತಾ.
ಹಿಂಸೆ ಅನ್ನೋದ್ಕಿನ್ನ
ಫ್ರಸ್ಟ್ರೇಷನ್ ಆಗ್ಲಿ ಏನಾಗ್ಲಿ ಆಯ್ತಾ.
ಅಯ್ಯೋ ಎಷ್ಟ್ ಚೆನ್ನಾಗ್ ನಗ್ತಿದ್ದಾಳೆ ನೋಡು ಅನ್ನೋ ತರ ಅನ್ಸ್ಬಿಡುತ್ತೆ.
ಹಂಗೆ ನಮ್ಮನ್ನ ಯಾಮರ್ಸ್ತಾಳೆ ಪ್ರತಿದಿನ. ತುಂಬಾ ಆಕ್ಟಿವ್ ಆಗಿದ್ದಾಳೆ. ನಿಮ್ಮ ಹೌದು, ನಮ್ಮ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಅಲ್ಲಿ ಇರೋ ಜನಗಳ ಆಶೀರ್ವಾದ, ನೀವು ಕೊಡ್ತಾ ಇರೋವಂಥ ಪ್ರೀತಿ, ನೀವು ತೋರಿಸ್ತಾ ಇರೋವಂಥ ಸಪೋರ್ಟು, ಸೊ ತುಂಬಾ ಅಂದ್ರೆ ತುಂಬಾ ನಮ್ಗೆ ಹೆಲ್ಪ್ ಆಗಿದೆ.
ಆಶೀರ್ವಾದದಿಂದ ತುಂಬಾ ಹೆಲ್ದಿ ಆಗಿದ್ದಾಳೆ.
ನಾನು ನಿಜ ತುಂಬಾ ಸಲ ಹೇಳ್ತಾ ಇರ್ತೀನಿ, ಫ್ಯಾಮಿಲಿ ಏನಿಲ್ಲ ನಿಮ್ ಮುಂದೆ, ಆಯ್ತಾ? ನೀವೇ ಫಸ್ಟು, ಆಯ್ತಾ? ನಾವೇನೇ ಇದ್ರು ನಿಮ್ಗೆ ಹೇಳೋದು, ನಿಮ್ಮ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ಸೊ ತುಂಬಾ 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 thanks. So ಆದಷ್ಟು ಬೇಗ ಇನ್ನೇನು 100K ಆಗ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. 100K ಆದ್ಮೇಲೆ ನಮ್ಮ ಪಾಪು ಫೋಟೋಸ್ ಹಾಕ್ತೀವಿ.
ಬೇಗ 100K ಆಗ್ಲಿ, ನಮ್ ಪಾಪು ಫೇಸ್ ನ ಬೇಗ ರಿವೀಲ್.
ಸೊ ಇದು ಬಿಟ್ಟು ಏನಾದ್ರೂ ಬೇರೆ ಕ್ವಶನ್ಸ್ ಇತ್ತು, ಬೇರೆ ಡೌಟ್ಸ್ ಇತ್ತು ಹಾಸ್ಪಿಟಲ್ ಬಗ್ಗೆ, ಜರ್ನಿ ಬಗ್ಗೆ ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಿಜವಾಗ್ಲೂ ಪ್ರತಿಯೊಂದು ಕಮೆಂಟಿಗೂ ನಾವು ಆನ್ಸರ್ ಮಾಡ್ತೀವಿ. Because ಅದು ಖುಷಿ, ಕಮೆಂಟಿಗೆ ಆನ್ಸರ್ ಮಾಡೋದು ನಮಗೆ ಖುಷಿ. ಬೇರೆಯವ್ರು ಹೆಂಗೋ ಗೊತ್ತಿಲ್ಲ, ನಮ್ಗೆ 10 ಬರ್ಲಿ 50 ಬರ್ಲಿ ನಾವು ರಿಪ್ಲೈ ಮಾಡೇ ಮಾಡ್ತೀವಿ. ಅಂಡ್ ಇನ್ನೊಂದು, ಇಲ್ಲಿ ಇವಾಗ ಹೇಳಿರೋ ಇನ್ಫಾರ್ಮೇಶನ್ ಏನಂದ್ರೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ.
ಎಕ್ಸ್ಪೀರಿಯನ್ಸ್. ಎಲ್ಲಾರು ಖುಷಿಯಾಗಿರಿ, ಖುಷಿಯಾಗಿರಿ ಅಷ್ಟೇ.
ಹೌದು
ಆರಾಮಾಗಿ ಜರ್ನಿನ ಎಂಜಾಯ್ ಮಾಡಿ ಖುಷಿಯಾಗಿರಿ ಅಷ್ಟೇ ಹೇಳಕ್ಕಾಗೋದು. ಸೊ ನಿಜವಾಗ್ಲೂ ಈ ನಿಜ ಹೇಳ್ಬೇಕು ಅಂತಂದ್ರೆ ನಮ್ ಸುತ್ತಮುತ್ತ 10 ಜನ ಇದ್ರು 10 ತರ ಅಡ್ವೈಸ್ ಮಾಡೋದ್ಕಿನ್ನ ನೀವು ನಿಮ್ ಪಾಡಿಗೆ ನೀವು ನಿಮ್ಗೆ ನೋಡ್ಕೋತಾ ಇದ್ರೆ ಆರಾಮಾಗಿರ್ತೀರ ಅಷ್ಟೇ.
ಹೌದು, ಅಡ್ವೈಸ್ನ ಇಲ್ಲಿ ಕೇಳ್ಬಿಟ್ಟು ಬಿಟ್ಬಿಡಿ.
ಯಾಕೆಂದ್ರೆ ಕಿರಿಕಿರಿ ಅನ್ಸತ್ತೆ.
ನಿಮ್ಗೆ ಏನ್ ಸರಿ ಅನ್ಸುತ್ತೆ ಅದನ್ನ ಮಾಡಿ, ನಿಮ್ಗೆ ಏನ್ ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ಮಾಡಿ. Because ಎಲ್ಲರೂ ಒಂದೇ ತರ ಇರೋ.
ಕಮೆಂಟ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅದ್ರಿಂದಾನೇ ಫಸ್ಟ್ ಮೇನ್ ತಲೆ ಹಾಳಾಗೋದು, ತಲೆ ಕೆಡೋದು
ಹೌದು, ನಿಜ. ನಾವು ಖುಷಿಯಾಗಿರೋಕೆ ಒನ್ ಆಫ್ the reason ನಮ್ಮ ಒಂದು ಆ ಮೈಂಡ್ ಸೆಟ್, ಅದ್ರ ಜೊತೆಗೆ ನಮ್ಮ Instagram family and YouTube family.
ಅದೇನೆ.
ನಾವು ಮೋಸ್ಟ್ ಆಫ್ ಟೈಮ್ ಅದರಲ್ಲೇ ಕಳಿತೀವಿ. ಸೊ ಇಷ್ಟು ಅಬೌಟ್ ಡೆಲಿವರಿ ಬಗ್ಗೆ. ಡೆಲಿವರಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಆಸ್ ಎ ಫಾದರ್, ಇವಾಗ as a mother.
And mother.
So we both ಸೇರಿ ನಮ್ಮ ಎಕ್ಸ್ಪೀರಿಯನ್ಸ್ ನಾವು ಶೇರ್ ಮಾಡಿದೀವಿ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂಡ್ ತುಂಬಾ ಜನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೌದೌದು,
Because ನಾವ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯ್ತಾ?
ಯಾ ಅಷ್ಟೇ.
ಇಲ್ಲ ಅಂದ್ರೆ ಹಂಗೆ ನೋಡಿ, ಒಟ್ನಲ್ಲಿ ನೋಡಿ. Okay, bye till now.
Thank you, thank you so much.
Next video ಜೊತೆ ಬರ್ತೀವಿ. Thank you, thank you so much.